ಯಾವತ್ತೂ ವಿಷ ಬೀಜ ಬಿತ್ತುವಂತ ಕೆಲಸವನ್ನ ಮಾಧ್ಯಮಗಳು ಮಾಡಬಾರ್ದು, ದ್ವೇಷ ಬಿತ್ತುವಂತ ಕೆಲಸವನ್ನ ಮಾಡಬಾರ್ದು, ಮೌಢ್ಯವನ್ನ ಬಿತ್ತುವಂತ ಕೆಲಸ ಮಾಡಬಾರ್ದು, ವೈಚಾರಿಕತೆಯನ್ನ ಬೆಳೆಸುವಂತ ಕೆಲಸ ಮಾಡಬೇಕು. ನೀವೆಲ್ಲರೂ ಕೂಡ ಯಾವುದೋ ಒಂದು ಪಿಕ್ಚರನ್ನು ನೋಡಿ, ಯಾವುದು ಒಂದು ನಾರ್ಮಲ್ ಆಗಿ ನಾವು ಯಾವುದಾದ್ರೂ ಒಂದು ಈಗ ಒಂದು ಹೀರೋಯಿನ್ ಇಟ್ಕೊಳ್ಳಿ, ಯಾವುದಾದ್ರೂ ಒಂದು ಹೀರೋಯಿನ್ ಯಾವುದೋ ಒಂದು ಗಾಗ್ರಾ ಚೋಲಿ ಹಾಕೊಂಡು ಬಂದ್ಲು ಅಂತ ತಿಳ್ಕೊಳ್ಳಿ, ಪಿಕ್ಚರ್ ಹಿಟ್ಟಾಯ್ತು. ನೆಕ್ಸ್ಟ್ ಡೇ ನಮ್ಮ ಕಾಲೇಜಿಗೆ ಬರೋ ಹುಡುಗಿಯರೆಲ್ಲ ಅದೇ ಗಾಗ್ರಾ ಚೋಲಿ ಹಾಕೊಂಡು ತಿರುಗ್ತಾ ಇರ್ತಾರೆ. ಹೌದಾ? ಹೌದು ತಾನೆ? ನಮ್ಮ ಹುಡುಗರದ್ದು ಹೇರ್ ಕಟ್ಗಳನ್ನೆಲ್ಲ ನೋಡಬೇಕು. ಏನಾದ್ರ ಅದ್ರ ಅರ್ಥ ಏನು? ಏನಂದ್ರೆ ಅದು ಮಾಧ್ಯಮ. ಮಾಧ್ಯಮಕ್ಕೆ ಒಂದು ಕಾಮನ್ ಮ್ಯಾನ್ ಅನ್ನು ಕೂಡ ತಲುಪುವಂತ, ಅವನನ್ನು ಪ್ರಭಾವಶಾಲಿಯಾಗಿಸುವಂತ ಶಕ್ತಿ ಇದೆ. ಹಾಗಾಗಿಯೇ ಪತ್ರಿಕೆಗೆ ಅಂತ ಸ್ಥಾನಮಾನವನ್ನ ಕೊಟ್ಟಿದ್ದಾರೆ. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ಕಡೆ ನೋವು ಆಗ್ತಾ ಇದೆ ನನಗೆ. ಪತ್ರಿಕೆಗಳು ಯಾವ ರೀತಿ ಜವಾಬ್ದಾರಿಯುತವಾಗಿ ಈ ಸಮಾಜವನ್ನ ಕಟ್ಟುವಂತ ಕೆಲಸ ಮಾಡಬೇಕು, ಸಮಾಜವನ್ನ ಜೋಡಿಸುವಂತ ಕೆಲಸ ಮಾಡಬೇಕು, ಸಮಾಜದಲ್ಲಿರುವಂತ ಮೌಢ್ಯವನ್ನ ಹೊಡೆದೋಡಿಸುವಂತ ಕೆಲಸವನ್ನ ಮಾಡಬೇಕು, ಸಮಾಜದಲ್ಲಿ ವೈಚಾರಿಕತೆಯನ್ನು ಬೆಳೆಸುವಂತ ಕೆಲಸ ಮಾಡಬೇಕು, ಸಮಾಜದ ಜನರಲ್ಲಿ ವೈಜ್ಞಾನಿಕವಾಗಿ ಯೋಚಿಸುವಂತ ಕೆಲಸ ಮಾಡಬೇಕು. ಯಾವತ್ತೂ ವಿಷ ಬೀಜ ಬಿತ್ತುವಂತ ಕೆಲಸವನ್ನ ಮಾಧ್ಯಮಗಳು ಮಾಡಬಾರ್ದು, ದ್ವೇಷ ಬಿತ್ತುವಂತ ಕೆಲಸವನ್ನ ಮಾಡಬಾರ್ದು, ಮೌಢ್ಯವನ್ನ ಬಿತ್ತುವಂತ ಕೆಲಸ ಮಾಡಬಾರ್ದು, ವೈಚಾರಿಕತೆಯನ್ನ ಬೆಳೆಸುವಂತ ಕೆಲಸ ಮಾಡಬೇಕು. ವೈಚಾರಿಕತೆ ಅಂತಂದ್ರೇನು? ನಿಜವಾಗಿರುವುದನ್ನ ಹೇಳೋದು, ನೈಜವಾಗಿರುವುದನ್ನ ಹೇಳೋದು. ಮಾಧ್ಯಮಗಳಂದ್ರೆ ಮುಖಸ್ತುತಿ ಮಾಡುವಂಥವುಗಳ? ಹಾ, ಈ ನಾಯಕರು ಚೆನ್ನಾಗಿದ್ದಾರೆ, ಇವರು ದೇವರು, ಇವರು ಆಕಾಶದಿಂದ ಉದುರಿದವರು, ಇವರಿಗೆ ಓಟ್ ಹಾಕ್ಬೇಕು, ಇವರು ವಿನ್ ಆಗ್ಲಿಲ್ಲ ಅಂದ್ರೆ ದೇಶ ಸರ್ವನಾಶ ಅಂತ ಹೇಳ್ಬೇಕಾ? ಅಥವಾ ಯಾರ್ಯಾರು ಹೇಗೆ ಹೇಗೆ ಯಾವ ಯಾವ ರೀತಿ ಇರ್ತಾರೆ, ಈ ಸಮಾಜದ ಉದ್ಧಾರಕ್ಕೆ, ಈ ದೇಶದ ಉದ್ಧಾರಕ್ಕೆ ಹೇಗೆ ಹೇಗೆ ಇರಬೇಕು ಅನ್ನೋದನ್ನು ಸ್ಪಷ್ಟವಾಗಿ ನಿಖರವಾಗಿ ಸತ್ಯವನ್ನೇ ಹೇಳಬೇಕು. ಆವಾಗ ನಾವು ಸತ್ಯವನ್ನ ಹೇಳ್ತಾ ಇದ್ರೆ ನಿಮ್ಗೂ ಬುದ್ಧಿ ಅಂತ ಇದೆಯಲ್ಲ. ಈಗ ವೀಕ್ಷಕರಾಗಿ ಅಥವಾ ಓದುಗರಾಗಿ ನೀವು ಜನ, ನಿಮ್ಗೂ ಬುದ್ಧಿ. ನಾವೇ ತಿಳ್ಕೊಂಡಿದೀವಿ ಮಾಧ್ಯಮದವರು, ನಮ್ಮನ್ನು ನೋಡುವವರು, ನಮ್ಮ ಓದುಗರು ಮಂಗಗಳು ಅಂತ ತಿಳ್ಕೊಂಡ್ಬಿಟ್ಟಿದ್ದೀವಿ. ಅವರಿಗೆ ಬುದ್ಧಿಯೇ ಇಲ್ಲ, ಅವರಿಗೆ ಅವ್ರು ಕಲ್ತಿಲ್ಲ ಅಂತ ನಾವು ತಿಳ್ಕೊಂಡಿದ್ದೀವಿ. ನಾವು ಮಂಗಗಳು ಆ್ಯಕ್ಚುಲಿ. ಆದರೆ ನಮ್ಗಿಂತ ಬುದ್ಧಿಶಾಲಿಗಳು ನೀವು ವೀಕ್ಷಕರು, ಓದುಗರು. ಆದರೆ ನಾವೇನ್ ಮಾಡಬೇಕಿತ್ತು? ಮಾಧ್ಯಮದವರು ನಿಜಾಂಶವನ್ನ ನಿಮ್ಮ ಮುಂದೆ ಇಡಬೇಕು. ಇಟ್ಟು ನಿರ್ಧಾರ ಮಾಡುವಂಥದ್ದು ನಿಮ್ದು, ನಿಮ್ಮ ಕೆಲಸ. ಇದು ಸರಿ, ಇದು ತಪ್ಪು ಅನ್ನೋದನ್ನು ನಾನು ಇಟ್ಟರೆ ನೀವು ನಿರ್ಧಾರ ಮಾಡ್ತೀರಿ ಯಾವುದು ಬೇಕು ಯಾವುದು ಬೇಡ ಈ ಸಮಾಜಕ್ಕೆ ಅಂತ, ಅಲ್ವಾ? ಆದರೆ ನಾವೇನು ಕೆಲಸ ಮಾಡ್ತಾ ಇದ್ದೀವಿ ಮಾಧ್ಯಮದವರು ಇತ್ತೀಚಿನ ದಿನಗಳಲ್ಲಿ?
ನೋಡಿ, ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವಾತಂತ್ರ್ಯ ನಂತರ ಮಾಧ್ಯಮಗಳು ಅತ್ಯಂತ ಪ್ರಮುಖ ಪಾತ್ರ ವಹಿಸಿವೆ ಈ ದೇಶ ಕಟ್ಟುವಲ್ಲಿ ನಿಜವಾಗ್ಲೂ ಕೂಡ. ಅದಕ್ಕಾಗಿ ನೀವು ಮೀಡಿಯಾದವರಿಗೆ ಇಷ್ಟೊಂದು ಗೌರವ ಕೊಡ್ತೀರಿ. ಈಗ ಫ್ರಂಟ್ ರೋ ಅಲ್ಲಿ ಕೂತಿದ್ದಾರೆ ಮೀಡಿಯಾದವರು, ಅವರಿಗೆ ಒಂದು ಸಪ್ರೇಟ್ ಆಗಿ ಒಂದು ಚೇರ್ ಕೊಟ್ಟಿದ್ದೀರಾ, ಹೌದಾ? ಪ್ರೆಸ್ನವರಿಗೆ ಒಂದು ಕೆಂಪು ಶಾಲ ಬಟ್ಟೆ ಹಾಕಿ ಬೇರೆನೇ ಚೇರ್ ಕೊಟ್ಟು ನಿಮ್ಗೆಲ್ರಿಗಿಂತ ಸಪ್ರೇಟ್ ಕೂರಿಸ್ಬಿಟ್ಟಿದ್ದೀರಿ, ಹೌದಾ? ನೋಡಿ, ಒಮ್ಮೆ ನೋಡಿ, ನಾನು ಸುಳ್ಳು ಹೇಳೋದಾದ್ರೆ ನೋಡಿ ಅಲ್ಲಿ ಕೂರಿಸಿದಿರಿ, ಅದಕ್ಕೊಂದು ಬೋರ್ಡು ಹಾಕಿದಿರಿ ಪ್ರೆಸ್ ಅಂತ. ಯಾಕೆ ಹೇಳಿ? ಯಾಕಂದ್ರೆ ಅವರು ಜವಾಬ್ದಾರಿಯುತ ಇರುವವರು, ಜವಾಬ್ದಾರಿ ಇರುವವರು ಅಂತ. ಉಳಿದವರಿಗಿಂತ ಹೆಚ್ಚು ಜವಾಬ್ದಾರಿಯನ್ನು ಹೊಂದಿದ್ದಾರೆ, ಸತ್ಯ ಹೇಳ್ತಾರೆ, ತಿಳಿದವರು, ಜ್ಞಾನವಂತರು, ಹೆಚ್ಚು ಓದಿರ್ತಾರೆ, ಸಮಾಜಕ್ಕಾಗಿ ಓದ್ತಾರೆ, ಸಮಾಜದಲ್ಲಿ ಜನರಿಗೆ ಒಳಿತನ್ನೇ ಹೇಳುವಂತ ಒಂದು ಶಕ್ತಿ ಇದೆ ಅಂತ ಅವರನ್ನ ಸಪ್ರೇಟ್ ಆಗಿ ಕೂರಿಸ್ತೀರಾ ಅಥವಾ ಫ್ರಂಟ್ ಅಲ್ಲಿ ಕೂರಿಸ್ತೀರಾ. ಮಾಧ್ಯಮದವರು ಅಂತ ಆದಾಗ ಅವರಿಗೊಂದು ಗೌರವ, ಎಕ್ಸ್ಟ್ರಾ ಗೌರವವನ್ನ ಕೊಡ್ತೀರಾ. ಆದ್ರೆ ಇವತ್ತು ಆ ಮಾಧ್ಯಮಗಳು ಆ ಗೌರವಕ್ಕೆ ತಕ್ಕುದಾಗಿ ವರ್ತಿಸ್ತೀವಿಯಾ ಅನ್ನೋದನ್ನ ನಾವು ಯೋಚಿಸಬೇಕಾಗಿದೆ. ಆ ಜವಾಬ್ದಾರಿಯನ್ನ ನಿಜವಾಗ್ಲೂ ನಿರ್ವಹಿಸ್ತಿದೀವಾ ಅನ್ನುವಂಥದ್ದನ್ನ. ಈಗ ವಿಜಯಲಕ್ಷ್ಮಿಗೆ ನೀವು ಇಲ್ಲಿ ಸನ್ಮಾನ ಮಾಡಿದ್ರಿ, ನಾನೇನ್ ದೊಡ್ಡ ಘನಂದಾರಿ ಕೆಲಸ ಏನು ಮಾಡಿಲ್ಲ, ನಿಜ ಹೇಳ್ಬೇಕು ಅಂತಾದ್ರೆ, ನಿಜ ಹೇಳ್ತೀನಿ, ಅದು ನನ್ನ ಕರ್ತವ್ಯ. Actually it is my duty. ಒಬ್ಬ ಮಾಧ್ಯಮದವಳಾಗಿ it is my duty to tell truth. ನಾನು ಸತ್ಯವನ್ನ ಹೇಳಬೇಕು. ಎಲ್ಲಿ ಭ್ರಷ್ಟಾಚಾರ ಆಗುತ್ತೋ, ಎಲ್ಲಿ ಅನ್ಯಾಯ ಆಗುತ್ತೋ, ಎಲ್ಲಿ ದೌರ್ಜನ್ಯ ಆಗುತ್ತೋ ಅದನ್ನ ನಾನು ಹೇಳಬೇಕು, ಜನರನ್ನ ಜಾಗೃತಗೊಳಿಸ್ಬೇಕು. ಜನರಿಗೂ ಕೂಡ ಆ ಒಂದು ಹೌದು ನಮ್ಗೆ ಅನ್ಯಾಯ ಆಗ್ತಿದೆ, ನನ್ಗೆ ದೌರ್ಜನ್ಯ ಆಗುತ್ತೆ, ನನ್ನ ಮೇಲೆ ಶೋಷಣೆ ಆಗ್ತಿದೆ, ನಾನು ಕೂಡ ದನಿ ಎತ್ತಬೇಕು. ಯಾರನ್ನ ನಾವು ಆರಿಸಿ ಕಳಿಸಿದ್ದೀವಿ ನಮ್ಮ ಪ್ರತಿನಿಧಿಯಾಗಿ, ಈ ಪ್ರಜಾಪ್ರಭುತ್ವದಲ್ಲಿ ನಾವು ಆರಿಸಿ ಕಳಿಸ್ತೀವಿ ನಮ್ಮ ಪ್ರತಿನಿಧಿಯಾಗಿ. ನಮ್ಮನ್ನು ಆಳುವ, ನನಗೆ ಪುರ್ಸೋತಿಲ್ಲ, ನನಗೆ ನಾನು ಓಟ್ ಹಾಕ್ತೀನಿ, ಆಮೇಲೆ ನನಗೆ ಪುರ್ಸೋತಿಲ್ಲ, ಯಾಕಂದ್ರೆ ನನಗೆ ನನ್ನ ಮಕ್ಕಳು, ಹೆಂಡತಿ ಮಕ್ಕಳೆಲ್ಲ ಇದ್ದಾರೆ, ಮನೆ ಗದ್ದೆ ಕೆಲಸ ಎಲ್ಲ ಇದೆ, ನನಗೆ ಆಫೀಸೆಲ್ಲ ಇದೆ, ನನಗೆ ಪುರ್ಸೋತಿಲ್ಲ, ನೀನು ಮಾಡು ಅಂತ ನೀವು MLA ಮಾಡಿ ಕಳಿಸಿರ್ತೀರ ಅವರನ್ನ. ಮತ್ತೇನಲ್ಲ, ನಿಮಗೆ ಪುರ್ಸೋತಿದ್ರೆ ನೀವೇ MLA ಆಗ್ತಿದ್ರಿ ಅಲ್ವಾ? ನಿಮ್ಗೆಲ್ಲ ಪುರ್ಸೋತಿದ್ರೆ ನೀವು MLA ಆಗ್ತಿದ್ರಿ, ನೀವು MP ಆಗ್ತಿದ್ರಿ. ನಿಮಗೆ ಪುರ್ಸೋತಿಲ್ಲ, ಹಾಗಾಗಿ ನಿಮ್ಮ ಪ್ರತಿನಿಧಿಯಾಗಿ ಬೇರೆಯವರನ್ನ ಕಳಿಸಿದ್ದೀರಾ. ಆದ್ರೆ ನೀವು ಕಳಿಸಿದಂಥ ಪ್ರತಿನಿಧಿ ಸರಿಯಾಗಿ ಕೆಲಸ ಮಾಡ್ತಿದ್ದೀರಿ ಅಂತ ನೋಡುವಂಥ ಜವಾಬ್ದಾರಿ ನಿಮ್ದಲ್ವಾ? ಅವ್ರೇನು ಅವ್ರ ಅಪ್ಪನ ಮನೆಗೆ ಗಂಟು ತಂದು ಸರ್ಕಾರ ನಡೆಸ್ತಿದಾರಾ? ಇಲ್ಲಪ್ಪ, ನಾವು ಬೆವರು ರಕ್ತ ಸುರಿಸಿ ಕಟ್ಟಿದಂತ ತೆರಿಗೆ ಹಣದಲ್ಲಿ ಈ ಸರ್ಕಾರ ನಡೀತಿದೆ. ಅದನ್ನ ಮಾತ್ರ ಪ್ರತಿಯೊಬ್ಬ ಪ್ರಜೆಯು ನೆನ್ಪಿಟ್ಕೋಬೇಕು. ಆ ಜವಾಬ್ದಾರಿಯನ್ನ ನೆನ್ಪಿಟ್ಕೊಳ್ಳಿ ನೀವು. ನಾವು ರಕ್ತ ಹರಿಸಿ ಬೆವರು ಸುರಿಸಿ ಕ್ಷಣ ಕ್ಷಣಕ್ಕೂ ದುಡಿದ ಹಣದಲ್ಲಿ ಸರ್ಕಾರ ನಡೀತಿದೆ. ಅವ್ರು ಯಾರಾದ್ರೂ 1 ರೂಪಾಯಿ ಅವ್ರ ಮನೆಯಿಂದ ತಂದು ಹಾಕಿ ನಮ್ಮ ಸರ್ಕಾರ ನಡೆಸ್ತಿದೀವಿ ಅಂತ ಯಾರಾದ್ರೂ ಹೇಳಿ ನೋಡೋಣ.